ಬ್ಯೂಟಿ ಪಾರ್ಲರ್ಗಳಲ್ಲಿ ಚರ್ಮ ರೋಗಕ್ಕೆ ಚಿಕಿತ್ಸೆ, ಪಾರ್ಲರ್ಗಳ ಮೇಲೆ ಆರೋಗ್ಯ ಇಲಾಖೆ ದಿಢೀರ್ ಅಂತ ದಾಳಿ ಮಾಡಿಬಿಟ್ಟಿದೆ. ಬೆಳಗಾವಿಯ ಮೂವತ್ತು ಕಡೆಗಳಲ್ಲಿ ಆರೋಗ್ಯ ಇಲಾಖೆ ರೇಡ್ ಮಾಡಿರೋದು dc mohammad roshan ಇವರ ನಿರ್ದೇಶನದ ಮೇರೆಗೆ ದಾಳಿ ಮಾಡಲಾಗಿದೆ. ಡಿಎಚ್ಒ ಡಾಕ್ಟರ್ ಈಶ್ವರ ಗಡಾದಿ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಲಾಗಿದೆ. ಹತ್ತು ಬ್ಯೂಟಿ ಪಾರ್ಲರ್ಗಳು ಸೀಸ್ ಆಗಿದೆ. ಏಳು ಪಾರ್ಲರ್ಗಳಿಗೆ ನೋಟಿಸನ್ನು ನೀಡಲಾಗಿದೆ. ಪಾರ್ಲರ್ಗಳಲ್ಲಿ ಹೇರ್ ಪ್ಲಾಂಟೇಶನ್, ಚರ್ಮ ರೋಗ ಚಿಕಿತ್ಸೆ, ತಜ್ಞ ವೈದ್ಯರಿಲ್ಲದೆ ಚರ್ಮ ರೋಗ ಚಿಕಿತ್ಸೆಯನ್ನು ನೀಡಲಾಗ್ತಾ ಇತ್ತು. ಮುಖದ ಕಾಂತಿಯನ್ನ ಹೆಚ್ಚಿಸುವುದಾಗಿಯೂ ಕೂಡ ಚಿಕಿತ್ಸೆಯನ್ನ ನೀಡ್ತಾ ಇದ್ರು. ಸಾರ್ವಜನಿಕರ ದೂರನ್ನ ಆಧರಿಸಿ ಆರೋಗ್ಯ ಇಲಾಖೆ ಈ ಒಂದು ದಾಳಿಯನ್ನ ಮಾಡಲಾಗಿದೆ. ಒಳ್ಳೆ ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ಇದೊಂದು ಸಮಸ್ಯೆ, ಮಾಮೂಲಿ ಪಾರ್ಲರ್ಗಳಲ್ಲೆಲ್ಲ ಟ್ರೀಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡೋದು. ನೀವು ತುಂಬ ಬ್ಲ್ಯಾಕ್ ಇದ್ದೀರಾ, ನೀವು ಫೇರ್ ಆಗಬೇಕಾ, ವೈಟ್ ಆಗಬೇಕಾ, ಇದು ಮೂರು ಸೆಕ್ಷನಲ್ಲಿ ಬನ್ನಿ, ಐದು ಸೆಕ್ಷನಲ್ಲಿ ಬನ್ನಿ, ನಿಮಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ. ಇವರು ನುರಿತ ವೈದ್ಯರಾ? ಅಲ್ಲ. ಇವರಿಗೆ ಸ್ಕಿನ್ನಿಗೆ ಸಂಬಂಧಪಟ್ಟಂತೆ ಅತಿಯಾದ ನಾಲೆಡ್ಜ್ ಇದೆಯಾ? ಇಲ್ಲ. ಪಾರ್ಲರ್ಗಳಲ್ಲೆಲ್ಲ ಟ್ರೀಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡಿಬಿಟ್ರೆ ಕತೆ ಏನು? ಹಂಗಾರೆ ಎಂ ಬಿ ಬಿ ಎಸ್ ಎಲ್ಲ ಯಾಕೆ ಓದಬೇಕು ಡಾಕ್ಟರ್ಸ್ಗಳು ಕಷ್ಟಪಟ್ಟು? ಒಂದು ಪಾರ್ಲರ್ ಇಟ್ಕೊಂಡ್ರೆ ಸಾಕಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ? ಸಾರ್ವಜನಿಕರೇ ದೂರು ಕೊಟ್ಟಿದ್ರಂತೆ. ಸೊ ಅದರ ಆಧಾರದ ಮೇಲೇ ಈ ಒಂದು ದಾಳಿಯನ್ನು ಮಾಡಿದ್ದಾರೆ. ಅನೇಕ ಪಾರ್ಲರನ್ನು ಮುಚ್ಚಿಸಿದ್ದಾರೆ, ಬೀಗ ಹಾಕಿಸಿದ್ದಾರೆ, ಕೆಲವೊಂದಷ್ಟಕ್ಕೆ ನೋಟಿಸನ್ನು ಕೊಟ್ಟಿದ್ದಾರೆ.
ಸರಿಸುಮಾರು ಮೂವತ್ತು ಸ್ಥಳಗಳಲ್ಲಿ ಕೆ ಪಿ ಎಮ್ ಇ ಕಾನೂನು ಅಡಿಯಲ್ಲಿ ನಾವು ಸರ್ಚ್ ಆ್ಯಂಡ್ ಸೀಜರ್ ಆಪರೇಷನ್ ಮಾಡಿದ್ದೀವಿ. ಇದು ಯಾಕೆ ಮಾಡಿದ್ದೀವಿ ಅಂದರೆ, ಡರ್ಮಟಾಲಜಿಕಲ್ ಅಸೋಸಿಯೇಷನ್ ಬೆಳಗಾವಿ ಚಾಪ್ಟ್ರಿಂದ ಹಾಗೂ ವಿವಿಧ ವೈದ್ಯರಿಂದ ದೂರುಗಳು ಬಂದಿದ್ದಾವೆ. ಏನಂತ, ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಡರ್ಮಟಾಲಜಿಕಲ್ ಟ್ರೀಟ್ಮೆಂಟ್ ಕೊಡ್ತೀವಂತ ಬೋರ್ಡ್ ಹಾಕ್ಕೊಂಡು ಮೆಡಿಕಲ್ ಪ್ರೊಸೀಜರ್ಸ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ plasma therapy, hair transplant surgery ಹಾಗೂ ಲೇಸರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ದೂರು ಬಂತು. ಇದನ್ನು ನಾವು ಪ್ರಿಲಿಮಿನರಿ ಒಂದು ರಿಪೋರ್ಟ್ ತರಿಸ್ಕೊಂಡು ಎಲ್ಲ ಸ್ಥಳಗಳಲ್ಲಿ ಹೋಗಿ ಪರಿಶೀಲನೆ ಮಾಡಿ ಸರ್ಚ್ ಆ್ಯಂಡ್ ಸೀಸರ್ ಆರ್ಡರ್ವನ್ನು ಡಿ ಸಿ ಅವ್ರ ಮುಖಾಂತರ ಇಶ್ಯೂ ಮಾಡಿಸಿ ನಾವು ಈ ತ ಸರಿಸುಮಾರು ಮೂವತ್ತು ತಂಡಗಳಿಂದ ಈ ಸರ್ಚ್ ಆ್ಯಂಡ್ ಸೀಜರ್ ಆಪರೇಷನನ್ನು ಮಾಡಿದ್ದೀವಿ. ಇಲ್ಲಿ ಏನೇನು ಎವಿಡೆನ್ಸ್ ಸಿಗ್ತವೆ ಅದನ್ನು ನಾವು ಕೆ ಪಿ ಎಮ್ ಇ ಅಡಿಯಲ್ಲಿ ಏನು ಕೋರ್ಟ್ ಇರುತ್ತೆ ನನ್ನ ಅಧ್ಯಕ್ಷತೆಯಲ್ಲಿ ಅದರಲ್ಲಿ ನಾವು ತೀರ್ಮಾನ ತಗೊಳ್ತೀವಿ. ಯಾರ್ಯಾರು ಕಾನೂನು ಬಹಿರಂಗವಾಗಿ ಬಾಹಿರವಾಗಿ ಸಾರಿ ಹಾಗೂ ಬಹಿರಂಗವಾಗಿ ಈ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಕೊಡಬೇಕಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಅಮಾಯಕ ಜನರು ಅವರ ಪ್ರಾಣವನ್ನು ಈ ಥರ ನಾವು ಡೇಂಜರಲ್ಲಿ ಇಡಲಿಕ್ಕೆ ಆಗಲ್ಲ. ಸೊ ಅದರಿಂದ ಈ ಕ್ರಮ.